ಶ್ರೀ ಮಾತಾ ಸ್ಟುಡಿಯೋ ಗಂಗಾವತಿ ಅರ್ಪಿಸುವ ಸಪ್ತಸ್ವರ ಸಾಂಸ್ಕೃತಿಕ ಕಲಾಬಳ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಅಂಗವಾಗಿ ಈ ಸಂಗೀತ ಸಂಭ್ರಮದ ಸ್ಥಳೀಯ ಕಲಾವಿದರು ಹವ್ಯಾಸಿ ಕಲಾವಿದರಿಂದ ನಾಳೆ ಸಂಗೀತ ಸಂಭ್ರಮ ಅಂತ ಹೇಳಿ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ವಿ ಶ್ರೀ ಕೊಟ್ಟರೀಶ್ವರ ಆವರಣದಲ್ಲಿ ಕೋರ್ಟ್ ಅಪೋಸಿಟ್ಟು ಸುಮಾರು ಮೂವತ್ತೈದರಿಂದ ನಲವತ್ತು ಕಲಾವಿದರು ಒಬ್ರಿಗಿಂತ ಒಬ್ರು ಚೆನ್ನಾಗಿ ಹಾಡರಿದ್ದಾರೆ ಅವರ ಹಾಡುಗಳ್ನ ಕೇಳೋಕ್ಕೆ ನಾಳೆ ದಯವಿಟ್ಟು ನಮ್ಮ ಗಂಗಾವತಿ ಜನತೆ ನಮಗೆ ಸಹಕಾರ ಪ್ರೋತ್ಸಾಹ ಆಮೇಲೆ ಬಂದು ನೋಡಿ ನಮಗೆ ಪ್ರೋತ್ಸಾಹ ಕೊಡ್ಬೇಕಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಈ ಸಂಗೀತ ಸಂಭ್ರಮದ ಕಾರ್ಯಕ್ರಮ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಮೂವತ್ತಕ್ಕೆ ಸರಿಯಾಗಿ ನಮ್ಮ ಕಾರ್ಯಕ್ರಮ ಚಾಲನೆ ಕೊಡ್ತಾ ಇದ್ವಿ ಇದಕ್ಕೆ ಕೆಲವೊಂದು ಗಣ್ಯರನ್ನು ಬರ್ತಾ ಇದ್ದಾರೆ ಆದ ಕಾರಣ ದಯವಿಟ್ಟು ಎಲ್ಲರೂ ನಮ್ಮ ಗಂಗಾವತಿ ಜಂತೆ ಎಲ್ಲರೂ ಬಂದು ನಮ್ಮ ಹವ್ಯಾಸಿ ಕಲಾವಿದರಿಗೆ ಆಶೀರ್ವದಿಸಿ ಪ್ರೋತ್ಸಾಹ ಕೊಡ್ಬೇಕಂತೇಳಿ ಈ ಮೂಲಕ ನಾವು ಹೆಸರು ಶ್ರೀ ವಿಜಯಲಕ್ಷ್ಮಿ ಅಂತ ಅಂತೇಳಿ ಶ್ರೀ ಮಾತಾ ಕೊರಕೆ ಸ್ಟುಡಿಯೋ ಗಂಗಾವತಿ ಅರ್ಪಿಸುವ ಸಪ್ತಸರ ಸಾಂಸ್ಕೃತಿಕ ಕಲಾಬಳಗದ ವತಿಯಿಂದ ಇಲ್ಲಿ ಏನಪ್ಪಾ ಈ ಉದ್ದೇಶ ಅಂದ್ರೆ ಇವಾಗ ಇಲ್ಲಿ ಎಲ್ಲ ಕಡೆನು ಕಲಾವಿದ್ರು ಆದ್ರೆ ಯಾರು ಅವ್ರನ್ನ ಬೆಳಕಿಗೆ ತರುವಂತ ಕೆಲಸ ಮಾಡ್ತಾ ಇಲ್ಲ ನಮ್ಮ ಮಾತಾ ಕೊರಕೆ ಸ್ಟುಡಿಯೋ ಓನರ್ ಆದಂತ ಶಿವಪ್ಪ ಆಗಿರಲಿ ನಮ್ಮ ಪ್ರತಿ ಪಣ್ಣವರಾಗಿರ್ಲಿ ಪ್ರತಿಯೊಬ್ಬರನ್ನು ಹೊರ ಹೊರತರಬೇಕು ಅನ್ನೋ ಒಂದು ಉತ್ಸಾಹದಿಂದ ಆ ಈ ಒಂದು ಕಾರ್ಯಕ್ರಮ ಅಂದ್ರೆ ಕನ್ನಡ ರಾಜ್ಯೋತ್ಸವ ಮತ್ತು ಅಪ್ಪು ಪುಣ್ಯ ಸ್ಮರಣೆ ಪುನೀತ್ ರಾಜ್ಕುಮಾರ್ ಅವ್ರ ಸ್ಮರಣೆ ಮಾಡೋದ್ರ ಮುಖಾಂತರ ಎಲೆ ಮರೆ ಕಾಯಿಗಳನ್ನ ಬೆಳಕಿಗೆ ತರುವಂತ ಕೆಲಸ ಮಾಡ್ತಾ ಇದ್ದಾರೆ ಹಂಗಾಗಿ ಈಗ ಕಲಿತಕ್ಕಂತ ಹವ್ಯಾಸಿ ಕಲಾವಿದ್ರು ಕೂಡ ಬೆಳಕಿಗೆ ಬರ್ತಾ ಇದ್ದಾರೆ ಬೇರೆ ಈಗ ಇದೇ ಇರುವಂತ ಕಲಾವಿದ್ರು ಎಷ್ಟೋ ಜನ ಇದಾರೆ ಆದ್ರೆ ಯಾರು ಗುರ್ತಾ ಇಲ್ಲ ಅಂತವರನ್ನ ಬೆಳಕಿಗೆ ತಂದು ಅವ್ರಿಗೊಂದು ದಾರಿದೀಪವಾಗಿ ಅವ್ರಿಗೆ ಕಲಿಸ್ಕೊಡೋ ವಿಚಾರವಾಗಿ ಆಗಿರ್ಲಿ ಅವ್ರಿಗೊಂದು ಒಳ್ಳೆ ರೀತಿಯಾಗಿ ನಡೆಯೋ ಈ ತರ ಇರಬೇಕು ಈ ತರ ಕಲಿಬೇಕನ್ನೋ ಯಾರು ಅಂತ ಭಾವನೆಗಳಿಲ್ಲ ಬಟ್ ಆದ್ರೆ ಇವರು ಮಾಡ್ತಾ ಇದಾರೆ ಅಂದ್ರೆ ನಮ್ಮ ಹೆಮ್ಮೆ ಅಂತ ಗುರು ಸಿ ಸಿಕ್ಕಿದ್ದಾರೆ ಅಂದ್ರೆ ನಮಗೂ ಅದೊಂದು ಖುಷಿ ಪಡ ವಿಚಾರ ಈ ಕಾರ್ಯಕ್ರಮದ ಪ್ರಯುಕ್ತ ಏನಂದ್ರೆ ಇವಾಗ ನಮ್ಮ ಹವ್ಯಾಸಿ ಕಲಾವಿದರಿಂದ ಈ ಕಾರ್ಯಕ್ರಮ ಹೇಳಿ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಕೋರ್ಟ್ ಮುಂಭಾಗದಲ್ಲಿರುವಂಥ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಈ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದಾರೆ ಹಾಗಾಗಿ ಎಲ್ಲ ನಮ್ಮ ಸ್ನೇಹಿತರಾಗಿರ್ಬೋದು ಬಂಧು ಬಳಗ ಆಗಿರ್ಬೋದು ಎಲ್ಲ ಕಲಾ ಕಲಾದೇವಿಯನ್ನ ಆರೈಸುವಂತ ಎಲ್ಲ ಪ್ರೇಕ್ಷಕರು ಬರಬೇಕು ಆರೈಸಬೇಕು ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತ ಎಲ್ಲ ಎಲ್ಲರಲ್ಲಿ ನಮ್ಮ ಮನವಿಯನ್ನ ಕೇಳ್ಕೊತಾರೆ ಶ್ರೀ ಮಾತಾ ಕರೋಕೇಶ್ ಸ್ಟುಡಿಯೋ ಗಂಗಾವತಿ ಅರ್ಪಿಸಿರುವ ಸಪ್ತಸ್ವರ ಸಾಂಸ್ಕೃತಿಕ ಕಲಾ ಬಳಗ ಗಂಗಾವತಿ ಅವರಿಂದ ಸ್ಥಳೀಯ ಹವ್ಯಾಸ ಕಲಾವಿದರಿಂದ ಸಂಗೀತ ಸಂಭ್ರಮದ ಅಭಿಯಾನ ಪತ್ರಿಕೆ ಕರ್ನಾಟಕ ರಾಜ್ಯೋತ್ಸವ ಮತ್ತು ಪುನೀತ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪುಣ್ಯ ಸ್ಮರಣೆಯಿಂದ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಸಂಜೆ ಐದು ಮೂವತ್ತಕ್ಕೆ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ಎದುರು ಹೆದರು ಕೋರ್ಟಿನ ಎದುರುಗಡೆಗೆ ಈ ಕಾರ್ಯಕ್ರಮ ಸಂಭ್ರಮ ಆಚರಣೆ ಸಂಭ್ರಮವನ್ನು ಮಾಡ್ತಿದ್ದೇವೆ ಗಂಗಾವತಿ ನಾಗರಿಕರಿಗೆ ಎಲ್ಲರೂ ಬಂದು ನಮಗೆಲ್ಲ ಸಹಕಾರ ಕೊಡಬೇಕು ನೀವೆಲ್ಲ ಸಹಕಾರ ಕೊಟ್ಟು ಪ್ರೋತ್ಸಾಹ ಕೊಡಬೇಕು ಹವ್ಯಾಸ ಕಲಾವಿದರೆ ನೀವೆಲ್ಲ ಸಹಕಾರವನ್ನು ಹೆಚ್ಚಿಗೆ ನಾವು ಬೆಳೆಸಂತ ಹೋಗ್ತೀವಿ ಹೆಚ್ಚು ಇಂಥ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ತಮ್ಮಲ್ಲೇ ನಾನು ಮನವಿ ಮಾಡ್ತೀನಿ ತಾವೆಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಬೇಡಿಕೊಳ್ತೇವೆ